ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಸಂಗೀತ ಭೂಮಿ ಇಬ್ರು ಸೇರಿ ಅಡುಗೆ ಮಾಡ್ತಾ ಇರ್ತಾರೆ. ಅಡುಗೆ ಮಾಡ್ಬೇಕಾದ್ರೆ ಸಂಗೀತನ ಗಂಡ ಫೋನ್ ಮಾಡಿ ಬಂಡವಾಳ ಹೂಡಿಕೆ ಮಾಡ್ತಂತವ್ರು ಊಟಕ್ಕೆ ಬರ್ತಾರೆ, ಹಾಗಾಗಿ ಒಳ್ಳೆ ಅಡುಗೆ ಮಾಡಿ ಕಳ್ಸಮ್ಮ ಅಂತ ಹೇಳ್ತಾರೆ. ಆಯ್ತು ರೀ ಕಳಿಸ್ತೀನಿ ಅಂತೇಳಿ ಸಂಗೀತ ಹೇಳ್ತಾಳೆ. ಭೂಮಿ ಮತ್ತೆ ನಾನು ಮಾಡ್ತೀನಿ ಬಿಡಿ, ಇಲ್ಲ ಅಂಜು ಅಪೇಕ್ಷೆನ ಕರೆಯೋಣ ಬಿಡು ಸಹಾಯಕ್ಕೆ, ಇಲ್ಲ ಇಲ್ಲ ಅತ್ತೆ ತೊಂದರೆ ತಗೋಬಿಡಿ, ಅವ್ರಿಗೆ ತೊಂದರೆ, ನಾನು ಮಾಡ್ತೀನಿ ಸುಮ್ಮನೆ ಅಂತೇಳಿ ಎಲ್ಲ ಜವಾಬ್ದಾರಿನೂ ಕೂಡ ಅವಳೆ ವಹಿಸ್ಕೊಳ್ತಾಳೆ. ವಹಿಸ್ಕೊಂಡು ಅಡುಗೆ ಮಾಡ್ತಾಳೆ. ಇತ್ತ ಅಜಿತ್ತು ಸ್ಟೇಷನ್ಗೆ ಹೋಗ್ಬೇಕಾದ್ರೆ ರೊಮ್ಯಾಂಟಿಕ್ ಆಗಿ ಅವಳನ್ನ ಮಾತಾಡ್ತಾ, ಚಿನ್ನ ಬರ್ಲಾ ಅಂತ ಹೇಳಿ ಅವಳ ಹತ್ರ ಬಹಳ ರೊಮ್ಯಾನ್ಸ್ ಮಾಡಿರ್ತಾನೆ ಅಲ್ಲೇ ಎದುರಿಗೆ. ಅವನು ಹೋದ್ಮೇಲೆ ಅಜ್ಜಿ ಎಲ್ರು ಕೂಡ ಮುಖ ಮುಚ್ಕೊಬಿಟ್ಟಿರ್ತಾರೆ ನಾಚ್ಕೊಂಡು. ಅಜ್ಜಿ ಸಿಟ್ಟಾಗಿ ಹೋದ್ಮೇಲೆ ಎಲ್ಲ ನಾಟಕ ಮುಗೀತಲ್ಲ, ಎಲ್ಲ ಸಿನಿಮಾ ಡೈಲಾಗ್ಸು ಎಲ್ಲ ಮುಗೀತಲ್ಲ, ಇನ್ನೇನು ಹಾಗೆ ನಿಂತ್ಬಿಟ್ಟಿದೀಯಲ್ಲ ಅಂತ ಹೇಳಿದಾಗ ಸಂಗೀತ ನಂತರ ಭೂಮಿನ ಅಪ್ಕೊಂಡು ಖುಷಿ ಪಡ್ತಾಳೆ. ನಿಜನಮ್ಮ, ಒಳ್ಳೆ ಗಂಡನ್ ಪಡಿಬೇಕಾದ್ರೂ ಕೂಡ ಬಹಳ ಪುಣ್ಯ ಮಾಡಿರ್ಬೇಕು. ಆ ವಿಚಾರ ಯಾವಾಗ ಅವಳ ಗಂಡ ಫೋನ್ ಮಾಡಿ ಅವರು ಕೂಡ ಕವನ ಹೇಳ್ತಾರೆ, ಆ ಬಸ್ಸಲ್ಲಿ ಹೋಗ್ತಾ ಆ ಹೀಗೆಲ್ಲ ಒಂದು ಹಾಡು ಹಾಕಿದ್ರು, ಅವಾಗ ನೀನ್ ನೆನಪಾದೆ ಅಂತ ಎಲ್ಲ ಹಿಂದಿನ ಕೆಲವೊಂದು ಒಳ್ಳೆಯ ರೊಮ್ಯಾಂಟಿಕ್ ಸಂದರ್ಭಗಳನ್ನ ಆಕೆ ಜೊತೆ ಹಂಚ್ಕೊಳ್ತಾ ಇರ್ತಾರೆ, ಹೆಂಡತಿ ಜೊತೆ ಹಂಚ್ಕೊಳ್ತಾರೆ. ಅದಕ್ಕೆ ನಾಚ್ಕೊಂಡು ರೀ ಭೂಮಿ ಇದ್ದಾಳೆ ಅಂದಾಗ ಭೂಮಿ ಜೊತೆ ಭೂಮಿ ಹೇಳ್ತಾಳೆ ಅದಕ್ಕೆ, ಮತ್ತೆ ಬಹಳ ಪುಣ್ಯ ಮಾಡಿದೀರ ನೀವು, ಏನು ಆ ಎಲ್ಲ ಹಿಂದಿನ ನೆನಪುಗಳಿಗೆ ಜಾರ್ ಬಿಟ್ಟಿದ್ದೀರಲ್ಲ ಅಂತ ಹೇಳಿ ಹೇಳ್ತಾಳೆ. ಹಾಗಂದಾಗ ಹೌದಮ್ಮ, ಆ ಇದನ್ನ ಯೋಚನೆ ಮಾಡಿದ್ರೆ ಒಂದ್ ಬಾರಿ ಒಳ್ಳೆ ಗಂಡನ್ ಪಡೆದಿದ್ದೀನಮ್ಮ, ಬಹಳ ಪುಣ್ಯವಂತೆ ಖಂಡಿತ ಅಂತ ಹೇಳಿ ಹೇಳ್ತಾರೆ. ಸರಿ, ಆನಂತರ ಅಡ್ಗೆ ಎಲ್ಲ ಸಿದ್ಧ ಆಗುತ್ತೆ. ಸಿದ್ಧ ಆದ್ಮೇಲೆ ಅಜಿತ್ಗೂ ಕೂಡ ಊಟ ತಗೊಂಡು ಹೋಗ್ಬೇಕಾಗಿರ್ತದೆ. ಅಜಿತಿಗೆ ಸ್ಟೇಷನ್ಗೆ ಅಂತ ಹೇಳಿ ಊಟ ತಗೊಂಡು ಹೋಗ್ತಾಳೆ. ಅಷ್ಟ್ರಲ್ಲಿ ಅವಳು ಬರೋ ಬರೋ ಅಷ್ಟ್ರಲ್ಲಿ ಇಲ್ಲಿ ಸ್ಟೇಷನ್ ನಲ್ಲಿ ಆ ಆಗ್ಲೇ ಅಜಿತ್ ಯಾರೋ ಒಬ್ಬ ಕಳ್ಳ ಚೈನ್ ಕದ್ಬಿಟ್ಟಿರ್ತಾನೆ. ಅದು ಪಾಪ ಅಜ್ಜಿದು, ಒಂದ್ ಅಜ್ಜಿದನ್ನ. ಅದಕ್ಕೆ ಅಲ್ಲ ಕಣೋ, ಹತ್ತು ಗ್ರಾಮ್ ಚಿನ್ನ ಕದ್ದು ಆ ಈ ತರ ಇಷ್ಟು ಧೈರ್ಯ ಮಾಡಿ ನೀವು ಆ ಹೋಗಿ ಹೋಗಿ ಆ ಮಧ್ಯಮ ವರ್ಗದ ಕುಟುಂಬದವ್ರ ಹತ್ರ ಇಷ್ಟೆಲ್ಲ ಕಳ್ತನ ಮಾಡಿ ಕಂಠಪೂರ್ತಿ ಕುಡಿದು ಕರಳುಬೇನೆ ತಂದ್ಕೊಂಡು ಇಲ್ಲದ ಕಾಯಿಲೆ ತಂದ್ಕೊಂಡು ಹಿಂಗೆಲ್ಲ ನರಳಾಡ್ತಿರಲ್ಲ, ಅದು ನನ್ನ ಸ್ಟೇಷನ್ ಸುಪರ್ದಿಗೆ ಬರ್ತಕ್ಕಂತ ಈ ಜಾಗದಲ್ಲಿ ಕಳ್ತನ ಮಾಡ್ತಿರಲ್ಲ, ಎಷ್ಟು ಧೈರ್ಯ ಇರ್ಬೇಕು ನಿಮ್ಗೆ? ಆ ಮಧ್ಯಮ ಕುಟುಂಬದವರು ಹತ್ತು ಗ್ರಾಮ್ ಚಿನ್ನನ ಸಂಪಾದನೆ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಪಡ್ತಾರ, ಅದ್ರ ಅರಿವು ಇದೆಯೇನೋ ನಿಮ್ಗೆ? ಆ ಎಷ್ಟು ಕಷ್ಟ ಅನ್ನೋದು ಗೊತ್ತಿದೆಯಾ ನಿಮ್ಗೆ? ಗೊತ್ತಿದ್ರೆ ನೀವು ಈ ರೀತಿ ಕಳ್ಳತನ ಮಾಡ್ತಾನೆ ಇರ್ಲಿಲ್ಲ. ಅದ್ರ ಜೊತೆಗೆ ಆ ಅಜ್ಜಿನ ಅರ್ಧ ಕಿಲೋಮೀಟರ್ ಓಡ್ ಬರೋಗ್ ಮಾಡಿದೀಯ ಆ ಚೈನ್ ಕತ್ಕೊಂಡು, ನೀನ್ ಸುಮ್ನೆ ಬಿಡ್ತೀನ ಅಂತೇಳಿ ಚೆನ್ನಾಗಿ ಚಚುತ್ತಾ ಇರ್ತಾನೆ. ಅದಕ್ಕೆ ಸದಾನಂದ ಇಲ್ಲಿ, ಅಯ್ಯೋ ಈ ಸಿಟ್ಟು ಯಾರಪ್ಪ ಕಡಿಮೆ ಮಾಡೋರು, ಏನಕ್ಕಾದ್ರೂ ಒಂದ್ ಸಿಗಾಕೊಂಡ ಇಲ್ಲಿ ಅನ್ನೋ ಅಷ್ಟರಲ್ಲಿ ಭೂಮಿ ಬಂದ್ಬಿಡ್ತಾಳೆ. ಆ ಬಂದ ಭೂಮಿ ಬಾಬಾ ಅಂತ ಅಜಿತ್ ನೋಡಿದ ತಕ್ಷಣ ಐ ಆ ಬೈಯಕ್ ಹೋಗ್ತಾನೆ, ತಕ್ಷಣ ನಾಲ್ಗೆ ಕಚ್ಕೊಂಡ್ಬಿಡ್ತಾನೆ. ಓ ಸ್ಟೇಷನ್ ಅಲ್ವಾ, ಗೊತ್ತಾಗ್ಬಿಡ್ತದೆ ನಮ್ ನಾಟಕ ಎಲ್ಲ ಅಂತೇಳಿ. ಅಲ್ಲ ಚಿನ್ನ, ನೀನೇನಕ್ ಬರಕ್ ಹೋದೆ, ಟ್ರಾಫಿಕ್ ತುಂಬಾ ಇದೆ, ಹೇಳಿದ್ರೆ ನಾನೇ ಡ್ರಾಪ್ ತಗೋತಿದ್ನಲ್ಲ, ಪಿಕಪ್ ಮಾಡ್ತಿದ್ನಲ್ಲ ನಿನ್ನನ್ನ ಅಂತ ಹೇಳ್ತಾಳೆ ಹೇಳ್ತಾನೆ. ಹೇಳಿದ ತಕ್ಷಣ ಅವಳು, ಬಹಳ ದಿನ ಆಯ್ತು ಬಿಡು ನೀವು ಡ್ರಾಪ್ ಪಿಕಪ್ ಮಾಡಿ ನನ್ನನ್ನ ಅಂತ ಹೇಳಿ ಹೇಳ್ತಾಳೆ. ಹೇಳ್ತಿದ್ದಂಗೆ ತುಂಬಾ ದೂರ ಏನಿಲ್ಲ ಬಿಡು, ಹತ್ರದಲ್ಲೇ ಇದೆ ಡ್ರಾಪ್ ಮಾಡುವಂತ ಸಂದರ್ಭ ಹಾಗಂತ ಹೇಳ್ಬಿಟ್ಟು ಇಬ್ರು ಕೂಡ ಮಾತನಾಡ್ತಿದ್ದಾಗೇನೆ ಸದಾನಂದ್ ಹೇಳ್ತಾರೆ, ಭೂಮಿ ಊಟ ತಿನ್ಸ್ಬಿಡು ಭೂಮಿ. ಏನ್ ಸದಾ ಏನೇನೋ ಮಾತಾಡ್ತಿದಿರಲ್ಲ, ಇಲ್ಲ ಇಲ್ಲ ಬಿಡಿ ಸರ್, ನೀವು ಊಟ ಮಾಡಿ ಊಟ ಮಾಡಿ, ನಡೀರಿ ನಡೀರಿ ಹೋಗೋಣ ಅಂತೇಳಿ ಹೊರಟೋಗ್ತಾರೆ ಎಲ್ರು ಕೂಡ. ಹೇಳ್ತಾ ಇವಳು ಊಟ ಮಾಡಿಸ್ತಾ ಇರ್ತಾಳೆ. ಊಟ ಮಾಡ್ಬೇಕಾದ್ರೆ ಹೇಳ್ತಾಳೆ, ಹ್ಮ್ ಗಂಡ ಹೆಂಡತಿ ಜೊತೆನಲ್ಲೇ ಊಟ ಮಾಡ್ಬೇಕಂತೆ, ಅದಕ್ಕೆ ನಾನು ಹಸ್ಕೊಂಡೇ ಬಂದಿದ್ದೀನಿ, ನಾನು ಊಟ ಮಾಡಿಲ್ಲ ಮನೆಯಲ್ಲಿ ಅಂತೇಳಿ ಒಂದ್ ಎಲೆ ಹಾಸ್ಬಿಟ್ಟು ಆ ಎಲೆನಲ್ಲಿ ಅವಳು ಕೂಡ ಅಜಿತನ್ ಜೊತೆನೆ ಊಟ ಮಾಡ್ತಾಳೆ. ಇನ್ನು ಮನೆಗ್ ಬರ್ತಾಳೆ. ಮನೆಗ್ ಬರ್ತಿದ್ದಾಗೇನೆ ಸಂಗೀತ ಗಂಡ ಬಂದವನೇ, ಆ ನಾನು ಏನ್ ಸರ್ಪ್ರೈಸ್ ಗಿಫ್ಟ್ ತಂದಿದ್ದೀನಿ ಗೊತ್ತಾ ನೋಡಿಲ್ಲಿ ಅಂತ ಹೇಳ್ಬಿಟ್ಟು ಅದನ್ನ ತೋರಿಸ್ದೆ ಒಂದು ಹೂವಿನ ಬೊಕ್ಕೆ ಇಟ್ಕೊಂಡು ಅವನು ಕವನನ ಹೇಳೋಕ್ ಶುರು ಮಾಡ್ತಾನೆ. ಗೃಹಿಣಿ ಮನೆಗ್ ಬಂದ್ರೆ ಮನೆಗೆ ಮಹಾಲಕ್ಷ್ಮಿ ಬಂದ ಹಾಗೆ ಅಂತಾರೆ. ಸಂಗೀತ ನನ್ ಮನೆಗ್ ಬಂದಾಕ್ಷಣ ಮನಸ್ ಗೆದ್ಲು, ಮನೆ ಗೆದ್ಲು. ಇನ್ವೆಸ್ಟರ್ಸ್ ನಮ್ಮ ಪ್ರಾಜೆಕ್ಟ್ಗೆ ನಮ್ಗೆ ಹೂಡಿಕೆ ಮಾಡಿದ್ದಾರೆ, ಸಕ್ಸಸ್ ಆಗಿದೆ. ಹಾಗಾಗಿ ಇದೆಲ್ಲ ಸಕ್ಸಸ್ ಆಗ್ಬೇಕಾದ್ರೆ ಅವರು ಬಂಡವಾಳ ಹೂಡಿಕೆ ಮಾಡಲ್ಲಿ ಇದೇ ಕೈ ರುಚಿಯಿಂದ ತಾನೇ, ನೀನ್ ಮಾಡಿರೋ ಅಡುಗೆಯಿಂದಾನೇ ತಾನೇ ಇಷ್ಟೆಲ್ಲ ಆಗೋಕ್ ಸಾಧ್ಯ ಆಗಿದ್ದು. ಅದಕ್ಕೆ ಈ ಕೈಗಳಿಗೆ ಬಳೆಗಳನ್ನ ಉಡುಗೊರೆ ಆಗ್ತಿದ್ದೀನಿ, ಇದನ್ನ ನಾನೇ ನನ್ನ ಕೈಯಾರೆ ನಿನಗೆ ತೊಡಿಸ್ತೀನಿ ಅಂದಾಗ ಅದಕ್ಕೆ ಸಂಗೀತ ಹೇಳ್ತಾಳೆ, ನಾನಲ್ಲ ಭೂಮಿ ಸಹಾಯ ಮಾಡಿದ್ದು, ಆ ಸಹಾಯ ಮಾಡಿದ್ದು ನಾನು, ಆದ್ರೆ ಅಡ್ಗೆ ಮಾಡಿದ್ದು ಭೂಮಿ. ಅಡ್ಗೆ ಮಾಡಿರುವಂತ ಈ ಕೈಗಳು ಸಹಾಯ ಮಾಡಿದವಷ್ಟೇ ಅಲ್ವಾ, ನೀವು ಆ ಕೈ ಕೊಡೋದಾದ್ರೆ ಭೂಮಿಗೆ ಈ ಬಹುಮಾನ ಸಲ್ಬೇಕು, ಅವಳಿಗೆ ಕೊಟ್ಬಿಡಿ ಅಂತ ಹೇಳಿ ಹೇಳ್ತಾಳೆ. ಹಾಗೆ ಹೇಳ್ತಿದ್ದಾಗನೇ ದಂಗ್ ಬಡಿತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮುಗಿದ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.